ಏನು ಯಾವ್ದ್ರ ರೇಟ್?
ಜೋಡಿ ಒಂದು ಅರವತ್ತು, ಇದು ಒಂದ ಆದ್ರ ತೊಂಬತ್ತು.
ಇದು ಒಂದಾದ್ರ ತೊಂಬತ್ತು ರೀ. ಇದು ರೀ
ಅದು ಎಂಬತ್ತು.
ಅಲ್ಲ ಹೆಂಗೆ ಮಾಡಿದವ್ರಿ? ಅಲ್ಲ ಇದು ನಾಲ್ಕಲ್ಲ ಐತ್ರಿ. ಯಾವ್ರಣ್ಣವ? ಪಾಚಾಪುರ. ಯಾವ್ರಣ್ಣದ? ಹಾಂ, ಏನು ಕಿಮ್ಮತ್ತ?
ಹುಲ್ಲುಳು ದೇಡ್ ಲಾಖ
ಜೋಡಿ
ಜೋಡಿ ದೇಡ್ ಲಾಖ.
ಅಲ್ಲ ಎರಡು ಎರಡಲ್ಲಿ.
ಸದ್ದ ಹಚ್ಚಿದವ ನಾನು.
ಯಾವ್ರಿ ಕಾಕ?
ಇವು ಬಸವನ ಕುರ್ಚಿ.
ಮಾಲಕರ ಹೆಸರೇನ್ರಿ?
ಮಾಲಕರ ಹೆಸರು ಗಜು ಪೈಲ್ವಾನ್.
ಹಾ, ಪೈಲ್ವಾನ್ ಬಸವನ ಕುಡ್ಚಿ ಬೆಳಗಾವ್ ರೀ.
ಹಾ, ಬೆಳಗಾವ್.
ಏನ್ರಿ ಹೋರಿಗಳ ಹೆಸರ?
ಹಾ,
ಹೋರಿ ಹೆಸರೇನ್ರಿ?
ಹೆಸರು ಸಿದ್ಧ ಮತ್ತು ಕನ್ಸ ಅಂತ.
ಹಾ ಹಾ, ಏನ್ ಹೇಳ್ತಾರ ಕಿಮ್ಮತ್ತ?
ಅವಕ್ಕೆ ಹನ್ನೊಂದು ಲಕ್ಷ.
ಹನ್ನೊಂದ್ ಲಕ್ಷ.
ಹಾ,
ನೋಡ್ರಿ ಸರ್.
ಅವ್ ಏನ್ ಕೇ ಮಾತಾಡ್ಬಿಡದ್ರಿ ಯೂಟ್ಯೂಬ್ ಆಗ್ತದೆ. ಇರ್ಲಿ ಇರ್ಲಿ ಈಗಪ್ಪ.
ಈ ಕಡೆ ಬಾಯ್ಕ.
ಎಷ್ಟ್ ವರ್ಷ ಜಾತ್ರೆ ಕಟ್ತಾರಿ ನೀವು ದನ?
ವರ್ಷಕ್ಕೊಮ್ಮೆ ಇರತ್ತವ್ರಿ.
ಇದು ಇರ್ತಾವ್ರಿ?
ಹಾ, ಮನ್ಯಾಗ ಇರತ್ತಾವ.
ಮನ್ಯಾಗ ಇರ್ತಾವ್ರಿ ಮತ್ತ? ನಿಮ್ಮ ಮೊಬೈಲ್ ನಂಬರ್ ರೀ?
Nine seven four one eight two three six seven nine.
ಹಾ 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 ಹಾ. ಕೋಡೆಟ್ ಚಂದ ನೋಡ್ಲತ್ರುವ.
ಯಾವ್ರು ಮಾಮ ಇವ? ಏನು ಕಿಮ್ಮತ್ತ? ಒಂದು ಲಕ್ಷ. ಹಲ್ಲ ಒಂದು ಎಡಲೆ ಒಂದು ಬಿಂದತೈತಿ. ಯಾವ್ರದನ ಅದು? ಏನು ಕಿಮ್ಮತ್ ರೀ? ಎಪ್ಪತ್ತೆರಡು ಸಾವಿರ. ಹಲ್ಲ ಇನ್ನೇ ಇಲ್ಲ. ನೋಡಿ ಸಣ್ಣದೈತಿ. ಇಂಥವು ಇಂಥ ಇಂಥವು ನಡಿತಾವ ನೋಡಿ ಇಂಥವು. ಯಾವ್ರಣ್ಣವ? ಅಲ್ಲಿಗೆ ಹನ್ನಿಕೇರಿ. ಏ ಬೆಳಗಾವ್ ಇಲ್ಲ, ಕರಡಿಗುದ್ದಿ ಹನ್ನಿಕೇರಿ. ಏನು ಕಿಮ್ಮತ್ ರೀ? ಮೂರುವರೆ ಲಕ್ಷ ರೂಪಾಯಿ ಕಿಮ್ಮತ್ ಈ ಜೋಡಿ.
ಅಂದರ ಫಸ್ಟ್ ರೂಟ್ ಫಸ್ಟ್ ರೂಟ್ ಅದ ಅಣ್ಣರೇ ತೊಗೊಂಬಂದ್ಬೇಕು. ನಾನು ತೊಗೊಂಡ್ ಅಂದ್ರೆ ಬರೀ ಹೊಡ ಸೇರ್ತಾನೆ.
ಮೂವತ್ನಾಲ್ಕ.
ಹ್ಮ್ ಇಲ್ಲಿ ನೋಡಿ ಹೊರಗಳು
ಕಲ್ಲಿರ್ಬೇಕು.
ಸಾದ ದೊಂಡಿಗೆ ಅದಾವು. ಯಾವ ಥರ ದೊಂಡಿಗೆ ಅದ ನೋಡಿ ಇವ. ಯಾವ್ರು? ಹಾ, ಮತ್ತಿ ಕೊಪ್ಪದು ಹೊರಗಳು ನೋಡು. ಸಿಟ್ಟಿಂಗ್ ಐತಿ ನೋಡಿ ಕರ್ಕ್. ಏನಂದ? ಎರಡೂವರೆ ಲಕ್ಷ. ಹ್ಮ್
ಬರೀ ಆಮೇಲೆ ಇವು ಈ ಥರನೂ ಇವು ಸೋಮ ಇವು ಇವು ಗುಡ್ದಾಂದೂರಿದೆ ಯಾವ್ದು ಬುಕ್ಕಿಂಗ್ ಸಾಕಿ
ಹ್ಮ್ ಯಾವ್ರಣ್ಣದ?
ಹೋಗಿರ್ತ ಹೋಗಿರ್ತಿ
ಹಾ, ಅಗರತ್ತಿ. ಯಾವ ತಾಲೂಕು? ಬೈಲಹೊಂಗಲ. ಏನು ಕಿಮ್ಮತ್ತ? ಒಂದು.
ಅಲ್ಲಿ ಇಲ್ರಿ ಕಾಳಿಂಗ
ಇಲ್ಲಿ ಕಾಳಿಂಗ ಸರ್ಪ ಐತಿ ನೋಡಿ ಇಲ್ಲಿ.
ಕರಾತಿ ರೇಟಿಗೆ ಬರ್ತೀನಿ.
ಅಯ್ಯೇ ಬಾಕಡೆ ಐತಿ ಅದು.
ಇದು ಬರೀ ಹದಿನೈದು ತಗೊಂಡನಂತ ಹಾಕ್ಸಿಲ್ಲ.
ನಮಸ್ಕಾರ ಅಣ್ಣ.
ಹಾಂ,
ಏನ್ರಿ ಇದ್ರ ರೇಟ?
ಇದು ರೇಟ್ ಮೂವತ್ತೈದು ರೀ.
ಮೂವತ್ತೈದು ರೀ.
ಹಾಂ,
ಕೊಡೋದು ಫೈನಲ್?
ಬಿಡುದ್ ಲಕ್ ರೀ.
ಹಾ, ಆದ್ರಿ
ಇದು ಅರವತ್ತೈದು ರೀ.
ಅರವತ್ ಅರವತ್ತೈದು ರೀ.
ಅರವತ್ತೈದು ರೀ. ಅರವತ್ತೈದು ರೀ.
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ.
ಆದ್ರಿ ಇನ್ನ ಹಲಚಿಲ್ರಿ?
ಇನ್ನು ಹಲ್ಲ ಹಚ್ಚಿಲ್ಲ, ಇನ್ನ ಇಲ್ಲ.
ಇದ್ರಿ ಈ ಜೋಡ್ರಿ?
ಇವು ಎರಡು ನಾಲ್ಕಲ್ಲಿ ನಾಲ್ಕಲ್ಲಿ ಇದಾವ್ರಿ.
ಹಾ, ಎತ್ತದವನ್ರಿ?
ಎತ್ತ. ಹಾ, ಎತ್ತದಾವ.
ಏನ್ರಿ ಕಿಮ್ಮತ್ತ?
ಇವಕ್ ಒಂದ್ ಲಕ್ಷ ಐವತ್ತು ಸಾವಿರ ಹೇಳ್ತೀವ್ರಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಒಂದ್ ಲಕ್ಷ ಐವತ್ತು ಸಾವಿರ. ನಾಲ್ಕಲ್ಲಿ ನಾಲ್ಕಲ್ಲಿ ಇದಾವ್ರಿ.
ಎರಡು ನಾಲ್ಕಲ್ಲಿ ರೀ.
ಎರಡು ಎರಡು ನಾಲ್ಕು ಎರಡು ನಾಲ್ಕಲ್ಲಿ ಇದಾವ್ರಿ.
ತಡ್ ಬಡ್ದಿರಿ?
ತಡ್ ಬಡ್ದು.
ಇವ್ರಿ?
ಇವು ಒಂದ್ ಲಕ್ಷ ಮೂವತ್ ಸಾವಿರ ರೀ.
ಹಾ ಹಾ
ಇವು ನಾಲ್ಕಲ್ಲಿ ನಾಲ್ಕಲ್ದವ್ರಿ.
ಎರಡು ನಾಲ್ಕಲ್ಲ ಅದಾವ್ರಿ.
ಎರಡು ನಾಲ್ಕಲ್ದವ್ರಿ.
ಇವು ತಟ್ ಬಿಡ್ದಿರಿ?
ಇವು ತಡ್ ಬರ್ದವ್ರಿ.
ಇವು ನಿಮ್ಮನ್ನ ರೀ?
ಇವು ನಮ್ಮ ರೀ.
ಇವು ರೇಟ?
ಇವು ಒಂದು ಮೂವತ್ತೈದು ರೀ.
ಒಂದು ಮೂವತ್ತೈದು.
ಹಾ, ಇನ್ನ ಇಲ್ರಿ. ಇವ ಇನ್ನ ಹಲ್ ಹಚ್ಚಿಲ್ಲ, ಅದೊಂದ್ ಹಲ್ ಹಚ್ಚೈತ್ರಿ. ಇದು ಎರಡಲ್ಲಿ ಐತಿ, ಇನ್ನ ಹಲ್ ಹಚ್ಚಿಲ್ಲ.
ಅದ್ ಎರಡಲ್ಲೇ ಇದನ್ನ ಬಿಂದತಿ. ಇವು ತಟ್ ಇಲ್ರಿ?
ಇಲ್ಲ ಇಲ್ಲ ಇಲ್ಲ, ಇನ್ನ ತಡ್ ಬಿಡದಲ್ಲ.
ತಟ್ ಬಿಡ್ದಿಲ್ರಿ. ನಿಮ್ ಮೊಬೈಲ್ ನಂಬರ್ ರೀ?
ಹೋರಿದವ್ರ ನಾವು four nine seven four two eight four one double eight zero.
ನಿಮ್ mobile number? ಈ ನಂಬರ್ಕ ಕಾಲ್ ಮಾಡ್ರೆ ನಿಮ್ ಕಡೆ ಸಿಗ್ತಾವ್ರಿ ನಾವು?
ಸಿಗ್ತಾವ್ರ ಸಿಗ್ತಾವ್ರ.
ಸಿಗ್ತಾವ್ರ.
ಹ್ಮ್ ಉರ್ಬಿನಟ್ಟಿ, ಗೋಕಾಕ್ ತಾಲೂಕ್.
ಊರ್ ಯಾವ ಅಂದ್ರೆ? ಗೋಕಾಕ್ ತಾಲೂಕು ಉರ್ಬಿನೇಟ್.
ಗೋಕಾಕ್ ತಾಲೂಕ್ ಉರ್ಬಿನಟ್ಟಿ.
ಕೊಡದ್ರ ನಾವು ಕೊಡದ್ರ
ಕೊಟ್ರಿ.
ಗುಲ ಹಚ್ಚಿದೆಲ್ಲ ಕೊಟ್ಟಿದ್ವಿ ನಾನು. ಇಲ್ಲ ನೋಡಿ, ಈಗ ಎರಡು ಲೈನ್ ಇದಾವಲ್ಲ, ಎರಡು ಲೈನ್ ಇವು ಆಕಳುಗಳ ಅದಾವ ನೋಡಿ.
ಹಾ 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 ಇವತ್ತು ಲಾಸ್ಟ್ ಮುಗಿತ್ರಿ ಜಾತ್ರೆ ಅದ.
ಏ ನಮ್ದಾರೆ ಏನ್ ಕೊಡುದ್ರಿ.
ಈಚೆ ಕಡೆ ಒಂದು ಇದಕ್ಕ ಮುಗ್ದಾನ್ ಕಾಸರ್ನಾಗನ.
ಯಾವ್ರ ನಾವು?
ಕೊಳಿ ಬೇಸ್ಬೇಡ.
ಎಷ್ಟಕ್ಕೆ ಆತ್ರಿ?
ಐದು ಇಪ್ಪತ್ತು.
ಐದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಏ ಏನ್ರಿ ಮಾಲಕರ ಹೆಸರ?
ಹಾಂ.
ಮಾಲಕರ ಹೆಸರು ಏನು?
ಹೋಟೆಲ್ ತಿಪ್ಪಣ್ಣ ಗೋಧಿ.
ವಿಠಲ್ ತಿಪ್ಪನ ಗೋಧಿ.
ಗೋಧಿ.
ಯಾವೂರಂದ್ರೆ?
ಕೊಳಿ ಬೇಸ್ಮೆಂಟ್.
ಯಾವ ತಾಲೂಕು?
ಗೋಕಾಕ್ ತಾಲೂಕು.
ಗೋಕಾಕ್ ತಾಲೂಕು. ಖಾಯಂ ತಗೋತೀರಿ ಜಾತ್ರ್ಯಾಗ?
ಹಾಂ, ಕಾಯಂ.
ತಗೋತೀರಿ ಫಿಕ್ಸ್.
ಕಾಸು ಡೈಲಿ
ಅದ ಯಾವ್ರದ? ಹಾ, ಯಾವ್ರ? ಏನ್ ಕಿಮ್ಮತ್ ಹೇಳ್ತಾರೆ?
ಒಂದು ಎಪ್ಪತ್ತು
ಒಂದು ಎಪ್ಪತ್ತು.
ಎಲ್ಲ ಮಾಡ್ತಾರಲ್ಲ, ಹಿಂಗೆ ಮಾಡ್ತಾರ ದುಡ್ಡು ಬರ್ತಾರೆ.
ಇವ ಬಾರ್ಕೋಲ್ ತಗೊಂಡಾನೋ ಕರೆ ಹೋರಿನ ತಗೊಂಡಿಲ್ಲ. ಬಾರ್ಕಲ್ ತಗೊಂಡ್ ಹಂಗ ಮುಂದ ಮುಂದ ಹೋಗಾತ ನೋಡಿ ಇವ. ಏ ಬಡಿತಿ.
ಗಾಡಿ ಹೊಡ್ಕೊಂಡ್ ವಾರ ಅಲ್ಲಿ ಸ್ವಲ್ಪ ಮಾತಾ ಮಾತಾಡಕ್ ನೋಡ.
ಏನ್ ಹೇಳ್ತಾರ ಕಿಮ್ಮತ್?
ಗೊಂಜಾಳ ಸಿಕ್ಕೈತಿ ನೋಡ್ರಿ ಕಾಲಾಕ. ಏ ವ್ಯಾಪಾರಿ ನಮ್ಮನ್ನ ನೋಡ್ತೀವಿ ಬಿಡ್ರಿ. ಬಂಗಾರ ಇದ್ದಂಗ.
ಬೋನ್ ಹಾಕೋತಳ ಹಾಗೈತಿ ಬಡದ ಗಿಡದತ್ತ.
ಇಲ್ಲಿ ಬರ್ತದೆ ಬಿಡ್ಯಾಕ ಬಂದ್ರ ಇವ ಇವೆರಡು ಮಾಡಿ ಬಿಟ್ಟು ದೊಡ್ಡದ ಇವು ಒಂದೊಂದ್ ಅಂದ್ರದಾಗ ನೋಡಿ, ಅಂದ್ರ ಎರಡು ದೊಡ್ಡ. ನೋಡ್ತಂದೆ.